ಹಾಯ್, ಹಲೋ, ನಮಸ್ಕಾರ ಅಭಿಮಾನಿಗಳೇ. ಪಕ್ಷಿಗಳು ಬಹಳಷ್ಟು ಬಂದು ಊಟಕ್ಕೆ ಕೂತಿದ್ದು ತೋರ್ಸೋಣ ಅಂತ ಬಂದೆ. ಸ್ವಲ್ಪ ಬಾಗ್ಲ ತೆಗೆದ ಕ್ಯಾಮೆರಾದ ಆವಾಜ್ ಕೇಳಿದ ತಕ್ಷಣ ಎಲ್ಲ ಓಡಿ ಹೋದು ನೋಡಿ ಪಟಾಫಟ್. ನೀವು ನೋಡಿ ಖುಷಿ ಪಡ್ಲಿ ಅಂತ ಹೇಳಿ ಇಲ್ಲಿ ಬಂದೆ. ಎಂಟು ಗಂಟೆ. ದೇವರೇ,
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ಎಲ್ಲವೂ ಆನಂದ.
ಅಭಿಮಾನಿಗಳೇ, ಇದೆಲ್ಲ ಟಿಪ್ಸ್ ಅದಾವಲ್ಲ, ಇವ್ರ ಕಡೆಯಿಂದ ನೀವು ಕಲಿಬೇಕಾಗ್ತದ.
ಇದು ಕೊಡ್ತೀನಿ ಕೊಡು.
ಈಗ ಜಸ್ಟ್ ಹೇಳಿದ್ರಲ್ಲ, ಯಾಕಂದ್ರೆ ಯಾವ ರೀತಿ ಹೆಂಡತಿಗೆ ಮರಳು ಮಾಡೋದಂತಂತ ಕಲಿಬೇಕಾದ್ರೆ ನೀವು ಇಲ್ಲಿ ನಮ್ಮ ಮನೆಗೆ ಬರ್ಬೇಕ.
ಹಾ. ಇಲ್ವಾ, ನಾನು ಅವರಿಂದ ಕಲ್ತಿದ್ದೆ.
ಹ್ಮ್
ಅವರೇ ಅವರೇ ಕೊಟ್ಟು
ಎಲ್ಲರಿಗೂ ಅಭಿಮಾನಿಗಳಿಗೆ ಶುಭೋದಯ ಆದ್ರೂ ಹೇಳಿ ಹೇಳಿ ಬೆಳಿಗ್ಗೆ.
ಅವರೇ ಕಲ್ಸಿರೋದು.
ಹಾ, ಏನ್ ಮಾಡ್ತಾ ಇರ್ತೀರಾ ಏನಿಲ್ಲ, ನೀವು ಭೇಟಿ ಆಗಾಕ ಮಾತಾಡ್ಸಕ ಚಡ್ಪಡಿಸ್ತಾ ಇರ್ತಾರೆ
ಶುಭೋದಯ, ಶುಭೋದಯ ಅಭಿಮಾನಿಗಳೇ,
ನೋಡಿ ಹೆಂಗ ಹುಬ್ಬ ಹಾರಿಸ್ತಾರ ಅವ್ರು.
ಚೆನ್ನಾಗಿದ್ದೀರಾ?
ಶುಭೋದಯ ಅಭಿಮಾನಿಗಳೇ ಅಂತಾರ, ಹುಬ್ಬ ಹಾರಿಸ್ಬಿಡ್ತಾರೆ. ನೈಟ್ ಡ್ಯೂಟಿಗೆ ಹೋಗಿದಾನ, ಸಾಯಂಕಾಲ ಬರೋವಿದಾನ. ಅವಂದು ಡಬಾ ರೆಡಿ ಐತಿ, ಈಗ ತಿಂಡಿ ಮಾಡಕ್ ಬಂದ. ಎಲ್ಲರಿಗೂ ಶುಭೋದಯ ಆದ್ರೂ ಹೇಳ, ನಾಷ್ಟಕ್ಕೆ ಬಂದೆ ಅಂತ ಹೇಳಿ ಆ ಕಡೆ ಓಡೋದಷ್ಟ ರೀ.
ತಿಂಡಿ
ಬೆಳಿಗ್ಗೆ ಬೆಳಿಗ್ಗೆ ಏನ್ ಚಲೋ ಆಗಿದೆ ಅಂತ ಕೇಳ್ತಾ ನೋಡಿ ನೀವು. ಹಾಗಾಗಿ ಇದಿಷ್ಟು ಭಾಗ ಇದೆ ಅಲ್ಲ, ಇದು ಎಲ್ಲ ಸಿಮೆಂಟ್ ಹಚ್ಚಿದೀವಿ. ಇದಕ್ಕೆಲ್ಲ ಬಣ್ಣ ಹಚ್ಚೋದ ಬಣ್ಣ ಹುಡ್ಕಾಡ್ತಾ ಇದಾರಪ್ಪ. ಅದಕ್ಕೆ ಬಣ್ಣ ಸಿಗ್ ಸಿಗ್ಲಿಲ್ಲ ಅಂತ ಮತ್ತೆ ಯಾವುದೋ ಬೇರೆ ಹುಡ್ಕಾಡ್ ಕೂತ್ ಕೂತ್ ಸಾಮಾನು ತಗೋತ್ ಕೂತಾರ. ಈಗ ಇದಕ್ಕೆ ಸ್ವಲ್ಪ ಕಲರ್ ಮಾಡಿಸಿ ಆಮೇಲೆ ಫ್ರಿಜ್ ಇಡೋರದೇವಿ. ಸುರೇಖಂದು ರೊಟ್ಟಿ ನಡ್ದಾವ ಎಲ್ಲಾರ ಸಲುವಾಗಿ. ಎಲ್ಲಾರ್ಗೂ ಊಟಕ್ಕೆ ರೊಟ್ಟಿ ಮಾಡ್ತಾ ಇದ್ದಾಳೆ ನೋಡಿ ಅವಳು. ಯಾವ ಊರು ಏನು ಅಂತ ನಿಮ್ಗೆ ಒಂದ್ಸಲ ಹೇಳ್ತೀನಿ. ಈ ರೀತಿ ರೊಟ್ಟಿ ಮಾಡ್ತಾಳ ನೋಡಿ. ಮೋಸ್ಟ್ಲಿ ಹಾಲು ಬಂತ ಅನಿಸ್ತದ, ನೋಡೋಣ.
तुमचं नाव काय?
ನೋಡಿ ಹೆಂಗೋ ನಿಂತಿದಾರ, ಏನ್ ಹಿಂಗಿರ್ತಾರ ನೋಡಿ ಮನೆಯೊಳಗೆ ಯಜಮಾನ್ರ ಅಂದ್ರೆ. ಇನ್ನೂ ನಾವು ಇಬ್ರು ಜನ ಮನೆಯೊಳಗಿದೀವಿ ಇಲ್ಲಿ.
हे घे ग, काय लावली सकाळी उठून? लवकर लवकर घे, दूध घे, घे पटणे घे. नुसता मात बनारा दगड सुमार करू नकोस.
ನೋಡಿದ್ರ ಬೆಳಿಗ್ಗೆ ಎದ್ದ ಕೂಡಲೇ ಎಷ್ಟು ಒಳ್ಳೆ ಬಾಂಬ್ ಹೋಗದ್ ಬಿಟ್ರು. ಇದೆಲ್ಲ ತಮಾಷೆಗಾಗಿ ಅದ, ಸೀರಿಯಸ್ ಆಗಿ ತಗೊಳಕ್ ಹೋಗ್ಬಿಡಿ ಮತ್ತೆ ನೀವು.
घे घे, शानेच घे, कोणाला तर शिकू.
ಸುರೇಖ, ಏನಮ್ಮ ನೀನು ಹಂಗ ನಗಾತಿ? ಸಾಹೇಬ್ರು ಮೇಡಮ್ ಬೈದ್ರೆ ನೀ ನಗೋದಿರ್ತದ. ಇಲ್ಲಿ ನೋಡಿ ನೋಡಿ, ನೋಡಿದ್ರ ಇಂಥ ಕೆಲಸ ಅದಾವ ಇವರು. ಬಡವ್ರ ಸಲುವಾಗಿ, ಬಡವ್ರು ಅಂದ್ರೆ ಇವರಿಗೆ ಅಷ್ಟಿದೆ. ಅವ್ರು ತೊಗೊಂಡು ಹೋಗ್ಬೇಕಾದ್ರೆ ಹೆಂಗೆ ತೊಗೊಂಡು ಹೋಗ್ತಾರೆ, ಹೆಂಗೆ ಮಾಡ್ತಾರೆ, ಯಾವ ರೀತಿ ಮಾಡ್ತಾರೆ, ಯಾವ ರೀತಿ ಮಾಡಿದ್ರೆ ಅವರಿಗೆ ಅನುಕೂಲ ಆಗ್ತದಂತ ನೋಡ್ಕೊಂಡು ಎಷ್ಟು ತಮ್ಮ ಕೈಯಿಂದ ಸಹಾಯ ಆಗ್ತದಲ್ಲ, ಆ ಸಹಾಯ ಗುಣ ಇವರಲ್ಲಿದೆ. ಸುರೇಖಾ ಬಾಯ್ ನೋಡ, ನೋಡ್ದೆ?
ಸರ್ ಎಲ್ಲ ಒಗಟ್ ಮಾಡತ್ತಾರ.
ಹಾಂ, ಎಲ್ಲ ನಿಂದು ಕೆಲಸ ಹೆಂಗೆ ನೀ ಮಾಡ್ತೀಯ ಹಂಗೆ ಐತೆ ನೋಡು ಅವ್ರದ್ದು ಎಲ್ಲ. ಹಿಂಗೆ ಪ್ರತಿಯೊಂದು ನೀಟಾಗಿ ಶಿಸ್ತು ಇದ. ಹಿಂಗೆ ನೋಡು, ಕಟ್ಟೋದಾದ್ರೂ ಒಂದು ಶಿಸ್ತು, ಇಡೋದಾದ್ರೂ ಒಂದು ಶಿಸ್ತು. ಹಿಂಗೆ ನೀ ಅದ ಜಾಗ ಇಟ್ಟು ಬಿಡ ಅವ್ರು ನೋಡಿ ಇದಾವ.
ಒಂದ್ ಹೊತ್ಕೊಂಡ್ ಹೋಗಂಗ ಆಯ್ತಿರ್ಕಿಲ್ರಿ ಅದನ್ನ.
ಸೈಡ್ ಕುತ್ಕೊಂಡ್ ತಿನ್ನತಾವ. ನಾವು ಹೋದೆ ಅಂತಂದ್ರೆ ಮತ್ತೆಲ್ಲ ಬರ್ರ ಮಾಡಿ ಹಾರ್ತಾವ ನೋಡಿ. ಪಾಪ ಊಟಕ್ಕೆ ಕೂತಾವ ಅವ್ರದ್ದು. ಎಷ್ಟು ವೆರೈಟಿ ವೆರೈಟಿ ಕಬೂತರ್ಗಳನ್ನು ಅದಾವ ನೋಡಿ. ನಮ್ಮ ಅಭಿಮಾನಿಗಳು ಹೇಳ್ತಾರಂತೆ, ನಮ್ಮ ಮನೆಯವ್ರಿಗೆ ಯಾವಾಗ ಸಿಕ್ಕಿದಾಗ ಮೇಡಮ್ ಎಲ್ಲ ಗುಬ್ಬಿಗಳಿಗೆ ಪಕ್ಷಿಗಳಿಗೆಲ್ಲ ಊಟ ಹಾಕ್ತಾ ಇರ್ತಾರ ಅಂತ ಹೇಳಿ ವಿಡಿಯೋಗಳು ಚೆನ್ನಾಗಿ ಬರ್ತಾ ಇದಾವ ಅಂತಾರಂತ. ಅದೇ ಕೇಳಿ ಭಾಳ ಖುಷಿ ಆಗ್ತದೆ. ಎಷ್ಟಾಗ್ತದೆ ನನ್ನ ಕೈಯಿಂದ ಮಾಡೋದು ಅಂತ ಹೇಳಿ ಮಾಡ್ತಾ ಇದ್ದೀನಿ ಇದೆಲ್ಲ. ನಿನ್ನೆ ಪಾಠ ತೊಗೊಂಡು ಅನ್ನಂತ್ಲಿ, ನೀನು ಲೆಸನ್ ತೊಗೊಂಡು ಅನ್ನಂತ್ಲಿ, ಇವತ್ತು ಬದಲಾವಣೆ ಜೀವನ ಒಳಗೆ ಎಷ್ಟೊಂದು ಆಗೈತೆ. ಹಿಂಗೆ ದಿನಾಲೂ ಒಂದೊಂದು ಪಾಠ ತಗೋತಿ, ನೀನು ನನ್ನ ಗುರು ಆಗ್ತಿ. ನಿಂದು ಗುರುವಂದನ ಮಾಡಲಿ ನೋಡಿ ಹಿಂಗದ. ಮತ್ತು ಒಂದೇ ಪಲ್ಯ ಯಾಕೆ ತೊಗೊಂಡು ನೀ ಇಷ್ಟೊಂದು ವೆರೈಟಿ ಪಲ್ಯ ಮಾಡ್ಯಾವ ಮನ್ಯಾಗ?
ಆ ಪಲ್ಯ ಎಲ್ಲ ಮುಗಿಸಿದೆ ನಾನು.
ಯಾವ ಪಲ್ಯ ಮುಗಿಸಿದೆ? ಮುಗಿಸಲ್ಲ, ಮತ್ತೆ ಮಾಡಕ್ಕೆ ಬರ್ತದೆ. ಯಾಕಂದ್ರೆ ನಿಂಗೆ ಇಷ್ಟ ಇತ್ತಂದ್ರೆ ನೀ ಆರಾಮ್ ತಿನ್ಬೋದು. ಮಾಡ್ಕೋತೀನಿ ನಾನು, ತಿಂಡಿ ಮಾಡ್ತೀನಿ, ಟೈಮ್ ಆಗೈತಿ ಈಗ. ಓಕೆ ಮಾ. ಸ್ನಾನ ಆಗಿ ಯಾವಾಗ ರೆಡಿ ಆಗಿ ಕೂತೇನೆ ನಾ ಬೆಳಿಗ್ಗೆ ಎದ್ದು ಕೂಡ್ಲೇನ ಇವತ್ತೆಲ್ಲ. ಇಲ್ಲಿ ನೋಡಿ ಇಟ್ಕೊಂಡಿರ ಅವ್ಳ ಫೇವ್ರೇಟ್ ಇದದ ನೋಡಿ. ನೋಡಿ ಅವಳು ಏನು ಇಟ್ಕೋತಾಳೆ ಅವಳ ಜಾಗ ಒಳಗೆ ನೋಡಿ. ಈಗ ರೆಡಿ ಆಗಕ್ಕೆ ಹೋಗಕ್ಕದ ಟೈಮ್ ಆಯಿತು. ಎಲ್ಲರೂ ಆರಾಮಾಗಿ ಊಟ ಮಾಡಲಿ. ಆಯ್ತು ನೋಡಿ ಸರಿ, ತಿಂಡಿನೂ ಆಯ್ತು. ಟೈಮ್ ಒಂಬತ್ತು ಗಂಟೆ ಆಗೈತಿ. ನಮಗೂ ಬಿಸಿ ಬಿಸಿ ರೊಟ್ಟಿ ಮಾಡಿ ನಮಗೂ ಮತ್ತು ಎಷ್ಟೊಂದು ರೊಟ್ಟಿ ಮಾಡಿದ ನೋಡಿ ಇಲ್ಲಿ. ಮತ್ತು ಮಟ್ಗಿ ಸಾರು ಚಲೋ ಆಗೈತ್ರಿ ಮೇಡಮ್ ರೀ. ಮಟ್ಗಿ ಸಾರು ಆಕಿನ ಫೇವ್ರೇಟ್ ಮಟ್ಗಿ ಸಾರು. ಪ್ಲೇಟ್ ತಯಾರೈತೆ, ಬರ್ರಿ ಪಟ್ನ. ನೋಡಿ ರೆಡಿಯಾಗಿ ಬಂದಮೇಲೆ ಚಿನ್ನು ನೋಡೋ ಖುಷಿನೇ ಬೇರೆ ಇರ್ತದೆ. ಎಲ್ಲ ರೆಡಿ ಮಾಡಿರ್ತದೆ ಸಮೂಹ ಡಬಾಗ. ಅವಳು ಮಧ್ಯಾಹ್ನ ಬಂದ್ಮೇಲೆ ತಿಂತಾಳೆ, ಆಕೆ ಇಷ್ಟ ಆಗ್ತದೆ. ಹಾಗೆ ಎಲ್ಲ ರೆಡಿ ಮಾಡಿರತ್ತಾಳ ನೋಡಿ. ಬೆಳ್ಳುಳ್ಳಿ ಇಟ್ಕೊಂಡು ಸುಲಿದು ಇಡಾಕ. ಇವರು ಡಬ್ಬಾಗಳ್ನು ಕಾಯ್ತಾ ಇದಾವ ಬ್ಯಾಗ್ ಒಳಗೆ ಹೋಗಕ್ಕೆ. ನೋಡಿ ಮೇಡಮ್ ಒಳಗೆ ಏನು ಮಾಡಿ ನಡ್ಸಿದಾರ ಕೆಲಸ. ಅವ್ರದ್ದು ಸೆಮಿನಾರ್ ಐತಂತೆ ಇವತ್ತು. ಚಿನ್ನು ಚಿನ್ನು ಟೈಮಿಗೆ ಇತ್ತು ಬರ್ರಿ ಪಟ್ನ.
ಓಕೆ ಚಿನ್ನು, ಬಾಯ್ ಶಾಂಭವಿ. ಈಗ ಈಗ ನಾನು ಮನಿ ಒಳಗೆ ನಾವು ಸುರೇಖಾ ಸುರೇಖಾ ಎಷ್ಟು ಬೇಕಾದಷ್ಟು ಮಾತಾಡೋನು, ಈಗ ಎಂಜಾಯ್ ಮಾಡೋಣ. ಈಗ ಅವಾಗಿಂದ ಹೇಳ್ಬೇಕಂದ್ರೆ ಬಾಯ್ ಪೂರ್ತಿ ಬಂದಾಗೈತಿ, ಲಾಕ್ ಆಗೈತಿ. ನಿನ್ನೆ ನನಗೆ ಪಾಠ ಲೆಸನ್ ಆಗೈತಿ, ಮಗನ ಕಡೆಯಿಂದ ಮಗಳ ಕಡೆಯಿಂದ ಭಾಳಷ್ಟು ಲೆಸನ್ ಆಗೈತಿ. ಎಲ್ಲ ಭಾಳ ಮಾತಾಡ್ಕೋತ ಕೂತ ಕೆಲಸ ಮಾಡ್ಕೋತಿ, ಏನು ಮಾತಾಡ್ಕೋತ ಕೊಡ್ತಿ ಏನಂತ ಹೇಳಿ ಎಲ್ಲ ತರಾಟೆ ಆಗೈತಿ. ಅದಕ್ಕೆ ಇವತ್ತು ಬೆಳಿಗ್ಗೆಯಿಂದ ಮೌನಾಚರಣೆ ಮಾಡಿದ್ದೆ. ಈಗ ಅವರಿಬ್ಬರು ಚಿನ್ನು ಮತ್ತು ಸಮೂಹ ಹೋಗ್ಯಾರ. ಸಮೂಹ ವಿಡಿಯೋ ನೋಡಿ ಆದ್ಮೇಲೆ ಏನು ಮಾಡ್ತಾಳೋ ಗೊತ್ತಿಲ್ಲ, ಖರೆ ಈಗಂತೂ ನಿಮ್ಮ ಕಡೆ ಇಷ್ಟು ಧೈರ್ಯದಿಂದ ಮಾತಾಡ್ತಾ ಇದ್ದೀನಿ ನೋಡಿ ನಾ. ಮತ್ತು ಊಟ ಮಾಡೋದೈತಿ, ಸ್ವಲ್ಪ ಮಾತಾಡ್ತಾ ಇದ್ದೀನಿ. ಸುರೇಖಾ ಜೊತೆ ಏನೇನು ಮಾತಾಡೋದು ಪಟ್ ಪಟ್ ಮಾತಾಡಿ ಮುಗಿಸ್ಬಿಡ್ತೀನಿ ಈಗ. ಸುರೇಖಾ ಏನು ಸುರೇಖಾ ಇದೆ ಹಿಂಗಾದ್ರೆ ಹೆಂಗ ಬಂದ್ರ ಅದ. ಈಗ ಅಲ್ಲಿ ಇದಕ್ಕೆ ಹೋಗಿದ್ರಂತ ಅವ್ರ ಫ್ರೆಂಡ್ ಯಾರೋ ಒಬ್ರು, ಅದು ಹೊರಗೆ ಅಂದ್ರೆ ಹೊರಗಿನ ಹೊರಗನ ಹೋಗಿ ಬಂದ್ರಂತ. ಅದಕ್ಕೆ ಸ್ನಾನ ಈ ಕಡೆ ಒಳಗೆ ಮಾಡ್ತಾರೆ, ಬಟ್ಟೆ ಎಷ್ಟು ಕೊಡ್ತಾರೆ ನಿರ್ಮಾ ಒಳಗೆ ಸ್ವಲ್ಪ ನೀ ಇದು ಮಾಡ್ಕೊಂಡು ತೊಳ್ದು ಕೊಡ್ಬೇಕು ಅವ್ರಿಗೆ. ಮತ್ತು ಸುರೇಖಾಗ ಮರ್ಯಾಕೆ ಹೋಗ್ಬೇಡ, ಮತ್ತು ನೀ ಸುರೇಖಾನ ಮನಸ್ಸನ್ನು ನೋಯ್ಸಕ್ಕೆ ಹೋಗ್ಬೇಡ. ಆಕಿ ಏನಾದರೂ ಅಂದ, ಯಾಕಂದ್ರೆ ಆಕಿ ನಿನಗೆ ಅನ್ನ ಕೊಟ್ಟಿದ್ದ ದೇವತೆ ಅದಾಳ ಆಕಿ. ಓಕೆಮ್ಮ ಸುರೇಖಾ, ಸ್ವಲ್ಪ ರೆಸ್ಟ್ ಮಾಡಿ ಈಗ. ಈಗ ಹನ್ನೊಂದುವರೆ ಆಗದ, ರೆಡಿ ಆಗ್ಬೇಕೀಗ, ಜಿಮ್ಮಿಗೆ ಹೋಗೋದಿದೆ ನಂಗೆ. ಚಿನ್ನೂ ಬಂದಿದ್ದಾರೆ, ಯಾಕೆ ಬಂದಿದ್ದಾರೆ ಏನಂತ ಹೇಳ್ತಾರೆ ಅವ್ರೀಗ. ಮತ್ತು ನೋಡಿದ್ರಲ್ಲ ನೀವು ಕೆಲಸ ಮಾಡೋಕೆ ಮತ್ತೊಬ್ಳು ಯಶೋಧ ಅಂತ ಬಂದಿದ್ದಾಳೆ, ಅವಳಿಗೂ ಆಮೇಲೆ ಮತ್ತೊಮ್ಮೆ ನೆಕ್ಸ್ಟ್ ವಿಡಿಯೋ ಒಳಗೆ ನಾನು ತೋರಿಸ್ತೀನಿ, ನಿಮಗೆ ಹೇಳ್ತೀನಿ. ಈಗ ನನಗೆ ಜಿಮ್ಮಿಗೆ ರೆಡಿ ಆಗೋದಿದೆ, ಚಿನ್ನುಗೂ ಸ್ವಲ್ಪ ಆ್ಯಪಲ್ ಅದು ಏನಾದರೂ ಕೊಡ್ತೀನಿ. ಟೈಮ್ ಆಗೈತಿ, ರೆಡಿ ಆಗಬೇಕು. ರೆಡಿಯಾಗಿ ಆಮೇಲೆ ನಾನು ಸಿಗ್ತೀನಿ ನಿಮಗೆ. ರೆಡಿ ಆದ್ರ ರೀ? ಅಂದ್ರೆ ಸಿಕ್ಸ್ಟಿ ಫೋರ್ ಏಜ್, ಭಾಳೇನು ದೊಡ್ಡವರಲ್ಲ ಪಾಪ.
ರೆಡಿ ಆಗಿದೆ ಆಗಿದೆ ಅಂದದ್ದು.
ಹೌದು ಪಾಪ, ಏನು ಮಾಡೋದು ನೋಡಿಪ್ಪ. ಅವಾಗ ರಿಟೈರ್ಮೆಂಟ್ ಆದಮೇಲೆ ಆಗಿತ್ತ.
ಗೊತ್ತಿಲ್ಲ.
ಒಂದು ಆ್ಯಪಲ್ ತಿನ್ನಿರಿ ನೀವು, ನಾನು ಜಿಮ್ಮಿಗೆ ರೆಡಿ ಆಗ್ತೀನಿ. ಮತ್ತೆ ಈಗ ಈ ಕೆಲಸ ತೆಗೆದ್ರು ನೋಡಿ, ಇಲ್ಲಿ ನೋಡಿ. ಈಗ ತಿನ್ರಿ ಆ್ಯಪಲಲ್ಲಿ, ಟೈಮ್ ಆಗದ, ರೆಡಿ ಆಗ್ತೀನಿ ಬೇಗ ಅಂತಂದ್ರೆ ಇದೆಲ್ಲ ತಲೆಯಾಗ ಐತಿ ನೋಡಿ. ಎಂಥ ಐಡಿಯಾ ಮಾಡಿದಾರೆ ನೋಡಿ. ಅದಕ್ಕೆ ನೀರಿನ ನೀವು ನನ್ನ ಜೊತೆ ಬರತ್ತಿರಲ್ಲ ಅವಾಗ ಬರ್ರಿ.
ಅಚ್ಚಾ.
ಆ್ಯಪಲ್ ಇಟ್ಟಿದ್ದೀನಿ ನೋಡಿ ತಿನ್ನಾಕ, ಸಿಪ್ಪೆ ತೆಗೆದು ಆ್ಯಪಲ್ ತಿಂದಾಯ್ತು.
ಅದೇ ಥೋಡೆ ಹೋಗೋದು ಗಾಡಿ ತಗೊಳ್ಳೋದು.
ಈಗ ಸ್ವಲ್ಪ ಶೇಂಗಾ ಇಟ್ಕೊಂಡಾರ. ಇವತ್ತು ಬೆಳಿಗ್ಗೆ ಶೇಂಗಾ ಹುರಿದಿದ್ದೀನಿ, ಅವ್ರಿಗೆ ಭಾಳ ಇಷ್ಟ ಶೇಂಗಾ. ನಮ್ಮ ಮನೆಯೊಳಗೆ ಖಾಯಂ ಶೇಂಗಾ ಚೂಡ ನಮ್ಮ ಮನೆಯೊಳಗೆ. ಮೊದ್ಲಿನ ಜಮಾನ ಹೆಂಗೆ ಒಳಗೆ ಹೆಂಗಿತ್ತಲ್ಲ, ಮನೆಗೆ ಹೋದ್ಮೇಲೆ ಅತಿಥಿಗಳು ಚೂಡ ಕೊಡ್ತಾರಲ್ಲ ಹಂಗೆ ಚೂಡ ಮತ್ತು ಶೇಂಗಾ ಅಲ್ಲ ರೀ. ನೀವು ಇಷ್ಟಪಟ್ಟು ನೋಡ್ತಾ ಇದ್ದೀರಾ ನನ್ನ ವ್ಲಾಗ್ಗಳನ್ನು ರೀ. ವಾಷಿಂಗ್ ಮಿಷಿನ್ ಸ್ಟಾರ್ಟ್ ಐತಿ, ನಿಮ್ಮ ಬಟನ್ ನೋಡ್ಬೇಕು. ಎಷ್ಟು ನೀಟಾಗಿ ಎಲ್ಲ ಮಾಡಿ ಹೋಗ್ತಾರೆ ಪಾಪ ಕೆಲಸ. ಅವ್ರಿಗೂ ಜವಾಬ್ದಾರಿ ಇರ್ತದೆ, ಒಳ್ಳೇದು ಅನ್ಸ್ಕೋಬೇಕಾಗ್ತದೆ. ಎಷ್ಟು ನೀಟಾಗಿ ಮಾಡಿದಾರೆ ನೋಡಿ ಎಲ್ಲ. ಇವೆಲ್ಲ ಸಾಮಾನು ಇಲ್ಲಿ ಇಟ್ಕೊಂಡು ಅದ ಇಬ್ಬರು ಜನ ಕೆಲಸದವ್ರು ಅಂದ್ರೆ ಎಷ್ಟು ಅನುಕೂಲ ಇರ್ತದೆ ನಿಮ್ಗೆ ಆಮೇಲೆ ಹೇಳ್ತೀನಿ ನಾ.
ವಾಷಿಂಗ್ ಮಿಷಿನ್ ನಮ್ದು ಸ್ಟಾರ್ಟ್ ಆಗೈತಿ ಈಗ. ಮತ್ತು ಕರೆಂಟ್ ಹೋಗ್ಯಾವೇನೋ ಮೋಸ್ಟ್ಲಿ. ನೋಡೋಣ, ಹೋಗೋದು ಬರೋದು ಮಾಡ್ತಾ ಇದ್ದಾವೆ ಇವತ್ತು. ಬಿಸಿಲು ಎಷ್ಟು ಚೆನ್ನಾಗಿ ಬಿದ್ದಿದೆ, ವಾವ್ ಬಿಸಿಲು. ಬಾಯ್, ಬರ್ತೀನಿ ನಾನು ಜಿಮ್ಮಿಗೆ ಹೋಗಿ, ಬಾಯ್. ಮತ್ತು ಇವರು ಬಂದಮೇಲೆ ಸ್ವಲ್ಪ ಊಟ ಅದು ನೋಡೋಣ. ಹ್ಞೂ ಮನೆಯವ್ರಂದ್ರೆ ಹಿಂಗೆ ಯಾವಾಗಲೂ ನಮ್ಮ ಸಲುವಾಗಿ ರೆಡಿ ಇರ್ತಾರೆ. ನೋಡಿ, ನಿಂಗೆ ಬಿಟ್ಟು ನನ್ನ ನಂತರ ಜಿಮ್ಮಿಗೆ ಬಂದಿದ್ದೀನಿ, ಭಾಳ ಖುಷಿ ಆಗ್ತಾಯಿದೆ. ಮೇಡಮ್ ಯಾರು ಇನ್ನೂ ಬಂದಿಲ್ಲ, ನೋಡೋಣ ಹಿಂಗೆ ಬಂದಮೇಲೆ. ಟೈಮ್ ಇನ್ನೂ ಟ್ವೆಲ್ ಆಗಿಲ್ಲ, ಇವತ್ತು ಬೇಗ ಬಂದಿದ್ದೀನಿ ನಾನು. ಮ್ಯಾಮ್ ಜೊತೆ ಮಾಡಿದೆ ನೋಡಿ ನಾನು ಮತ್ತು ಮ್ಯಾಮ್ ಟ್ರೆಡ್ಮಿಲ್ ಮಾಡಿದ್ನಿ, ಶಾರ್ಟ್ಸು ಮಾಡ್ಕೊಂಡಿದ್ದೀನಿ. ಈಗ ಮ್ಯಾಟಲ್ಲಿ ವರ್ಕೌಟ್ ಮಾಡಬೇಕು, ಭಾಳ ಮಸ್ತ್ ಇರ್ತದೆ. ಬರೋಬ್ರ ಹನಿ ಹೋಗೋದಿದೆ ಮನೆಗೆ, ರೆಡಿ ಆಗಿದ್ದೀವಿ. ಮ್ಯಾಮ್ನು ಹೊರಡ್ತಾ ಇದ್ದಾರೆ, ಇವರು ಬರ್ತಾರೆ ನೋಡೋಣ. ಬಂದರೆ ಬಂದೇ ಬಿಟ್ರಲ್ಲ, ನಾನು ಕೆಳಗಡೆ ಬಂದೆ. ತೆಗೀರಿ ಚೇ
ಸೀಸನ್ ಐತಿ.
ಪೇರುದವ್ರು ವ್ಯಾಪಾರ ಏನು ಸಂತಿ ಮಾಡ್ಕೊಂಬಂದಾರ ನೋಡಿ. ಪೇರುನ ತಿನ್ಸವ್ರೇನು ಈಗ ನೋಡಿ. ಏನು ಎಡವಟ್ಟು ಮಾಡಿದೆ ಇವತ್ತು. ಅರ್ಧ ಖಾಲಿಗಿದ್ರಿ. ಇಲ್ಲಿ ನೋಡಿ ಏನು ಮಾಡಿದೀನಿ ಇವತ್ತು ನಾ ಕೆಲಸ. ನನಗೆ ಅನ್ಸಾತಿತ್ತ, ನನ್ನ ಮನಸ್ಸು ಹೇಳಾತಿತ್ತ ಕರೆಂಟದು ಹೋಗಿದ್ದು ಅವಾಗ ನಾ ಹೋಗುವಾಗ ನೀರು. ಹಾಂ ಹಾಂ ಅದೇ ಅದೇ ವಾಷಿಂಗ್ ಮಿಷನ್ದು ನಾವು ಹೋಗಿ ನೋಡ್ಕೊಂಬಂದೆ. ವಾಷಿಂಗ್ ಮಿಷನ್ ಬಟನ್ನ ಚಾಲೂ ಮಾಡಿದೆ, ಖರೆ ನಾನು ನೀರು ಬಿಟ್ಟಿದ್ದೇನೆ ಅವಾಗ, ಖರೆ ನಾ ಅದು ಬಟನ್ ಬಂದ್ ಮಾಡಿಲ್ಲ. ಮೊನ್ನೆನೇ ಅಂದ್ರೆ ಇವ್ರ ಹ್ಞೂ ಅದೇ ಎಷ್ಟು ಮ್ಯಾಲೆ ನೀರು ಬಂದಿದ್ದು ಪಾಪ.
ಇಲ್ಲಿ ನೀರು.
ಮೊನ್ನೆನೇ ಅಂದ್ರೆ ಇಲ್ಲಿ ಮ್ಯಾಲೆ ನೀರು ಬಂದಾವ ನೋಡು ಅಂತ ಆಯ್ತು ತಗೋರಪ್ಪ ಅಂತಂದೆ. ಮತ್ತು ಇವತ್ತೆಲ್ಲ ಟಾಕಿ ಖಾಲಿ ಮಾಡಿಬಿಟ್ಟು ಟೈಮ್ ಎರಡು ಗಂಟೆ ಆಗದ. ನಾವು ಹೋಗುವ ಕರೆಂಟ್ ಹೋಗಿತ್ತು, ಮತ್ತು ಕರೆಂಟು ಬಂದಿದ್ದು, ಮತ್ತು ಹಿಂಗೆಲ್ಲ ಆಗೈತೆ ನೋಡಿ. ಹಿಂಗೆ ಆಗ್ತದೆ ಒಂದೊಂದು ಸರಿ ಆಗ್ತದೆ. ಅದಕ್ಕೆ ನೀವು ಆದರೂ ಮನೆ ಒಳಗೆ ಮೋಟ್ರ್ ಅದು ಚಾಲು ಮಾಡಿದ್ರಂದ್ರೆ ಹಿಂಗೆ ಮರೆತು ಬಿಟ್ಟು ಹೋಗಕ್ಕೆ ಹೋಗ್ಬೇಡ್ರಿ. ಹಿಂಗೆ ಆಗ್ತದೆ ಒಂದೊಂದು ಸರಿ, ಎಷ್ಟೋ ಇದು ಮಾಡಿದ್ರು ಆಗ್ತದೆ. ಇಲ್ಲೇ ಇಲ್ಲೇ ಮನೆ ಒಳಗದೇವಿ, ಇವ್ರು ಹೆಂಗೆ ಮಾಡ್ತಾ ಇದಾರೆ ನೋಡಿ. ಇಲ್ಲೇ ಮನೆ ಒಳಗದೇವಿ ಚಲೋ ಅದ. ಊರಿಗದು ಹೋಗಿದ್ವಿ ಅಂದ್ರೆ ಹೆಂಗಿದೆ ರೀ ಪೇರು?
ಹಾಂ,
ಪೇರು ಹೆಂಗಿದೆ?
ಚೆನ್ನಾಗಿದೆ.
ಹಾಂ, ಭಾಳ ನಗದ. ಮತ್ತು ಈಗ ಇದು ಈಗ ಕಟ್ ಮಾಡಿದ್ದೆ, ಈಗ ತೊಗೊಂಬಂದಿದ್ದು ನೀವು.
ಹ್ಮ್, ಇದು ಇದು ಚೆನ್ನಾಗಿದೆ. ಹ್ಞೂ.
ಸ್ವೀಟ್ ಇದೆ, ಆಯ್ತು. ನಂಗೆ ಈ ರೀತಿ ಕಚ್ಚಾ ಪೇರು ಭಾಳ ಇಷ್ಟ ಆಗ್ತಾವೆ ನೋಡಿ. ಅದೇ ಮಾಡಿದ್ದೆ ಕಟ್ಟ, ಆದರೂ ಅದು ಈ ರೀತಿ ಸಾಫ್ಟ್ ಐತಿ. ನನಗೆ ಕಚ್ಚಾ ಎಷ್ಟು ಇರ್ತದಲ್ಲ ಅಷ್ಟು ಟೇಸ್ಟ್ ಅನ್ಸ್ತದ. ಅದಕ್ಕೆ ಏನ್ರಿ ಇದು?
ಖಾರ.
ಖಾರ ಮತ್ತು ಎಣ್ಣೆ ತಿಂತಾ ಇದಾರ.
ಹ್ಞೂ, ಓಕೆ.
ಆಗಿಲ್ಲ ಇನ್ನು ನಿಮ್ದು? ಊಟ ಆಯ್ತೇನಿಲ್ಲ? ಹೊಟ್ಟೆ ತುಂಬ
ಆಯ್ತು.
ಮಟ್ಕೆ ಪಲ್ಯ ಮಟ್ಕೆ ಸಾರು ತಿಂದ ಏನು ಮಾಡ್ತೀರಾ ಇವತ್ತು? ದೊಡ್ಡ ಮಟ್ಟಿಗೆ ಇದು ಪಲ್ಯದ ನೋಡಿ.
ಚಂದ ಬಂದಿತ್ತು ನೋಡಿ ಇದು ಗಿಡ. ಬಾಬುಗ ಗಿಡ ಹಚ್ಚಪ್ಪ, ಮತ್ತು ಬೇರೆ ಗಿಡ ಅದು ಇದು ಮಾಡು, ಬೇರೆ ಪಾಟ್ ಒಳಗೆ ಎರಡು ಅದಾವ ಅಂತ ಹೇಳಿ ಕೊಡ ಅಂತಲೇ ಹೊರಗೆ ಗಿಡ ಅಂತಲೇ ಎಷ್ಟು ಎಲೆ ಮುದ್ದೆ ಆಗಿಬಿಟ್ಟದ ನೋಡಿ, ಎಷ್ಟು ಮಸ್ತ್ ಎಲೆ ಬರ್ತಾ ಇದೆ ಈಗ ಒಳಗೆ. ಅದಕ್ಕೆ ಮತ್ತು ಬಟ್ಟೆ ಅಷ್ಟು ಸ್ಪಿನ್ ಮಾಡಿ ಈಗ ಒಣಗಿ ಹಾಕ್ಬಿಡ್ತೀವಿ ನಾನು ಮತ್ತು ನನ್ನ ಚಿನ್ನು. ನಮ್ದು ಅದನ್ನ ಕೆಲಸ, ನಮ್ಮ ನಮ್ದೇನು ಬಿಟ್ಟಪ್ಪ ಇಲ್ಲ, ನಮಗೆ ಮಾಡಾಕ ಬೇಕಾಗ್ತದೆ. ಈ ರೀತಿ ನೀರು ಹೋಗ್ತಾ ಇರ್ತದೆ ಇಲ್ಲಿ ಮಷಿನ್ ಒಳಗಿಂದ. ಸ್ಪಿನ್ ಮಾಡೋದು ಬಂದಾಗೈತೆ ಅದು ನಮ್ದು ವಾಷಿಂಗ್ ಮಿಷಿನ್. ಇದು ಭಾಳ ದಿನ ಯೂಸ್ ಮಾಡಿದ್ವಿ, ಭಾಳ ವರ್ಷ ಆದ್ಮೇಲೆ. ಆಮೇಲೆ ನಾ ಸಿಗ್ತೀನಿ ನಿಮ್ಗೆ. ಚಿನ್ನು ಏನು ಮಾಡತ್ತಾರ ನೋಡೋಣ ಅಲ್ಲಿ. ಆಯ್ತು ನೋಡಿ, ಕರೆಂಟ್ ಕೈ ಕೊಟ್ಟು ಬಿಟ್ಟು ನೋಡಿ. ಇಲ್ಲಿ ನೋಡಿ, ಈಗ ನೋಡಿ ಹೀರೋ ನಾ ಕರೆದೆ ಅಂತಂದ್ರೆ ಓಡ್ಕೋತ ಬಂದ್ಬಿಡ್ತಾರ ಅವ್ರ. ಅವ್ರಿಗೆ ಕೆಲಸ ಹಚ್ಚು ಹಚ್ಬೇಕ್ರಿ. ಇಲ್ಲೆಲ್ಲ ಸ್ವಲ್ಪ ಜಾಡ್ಬುಡಿಗೆ ಆಗೈತೆ ನೋಡ್ರಿ, ಕಾಣಿಸ್ತಿಲ್ಲ ಈಗ ಮ್ಯಾಲಿಂದ. ನೀವು ತೆಗ್ದೇನು ಮತ್ತೆ ಎಲ್ಲಾದ್ರೂ ತೆಗಿಯೋನ್ ತೆಗಿಯೋನ್ ಮಾಡಿ. ಇದು ಊಟ ಇದೆ ಅವ್ರದ್ದು. ಇದು ಅಕ್ಕಿ ಇವರಿಗೆ ಕಬೂತರ್ಗೆಲ್ಲ, ಮತ್ತು ಇದೆಲ್ಲ ಕಾಗಕ್ಕನ ಊಟ. ಪಾಪ ಕೂಗಾತಾಳ ಅವಾಗಿಂದ ನೋಡಿ. ಬಾ ನೋಡಿ, ನೀರು ತೊಗೊಂಬಂದು ನೀರು ಹಾಕೋ. ಇದಕ್ಕೆ ಮುದ್ದೆ ಮಾಡಿಟ್ರು. ಅವ್ ಬಾಬು ಟಾನಿಕ್ ಹಾಕಿದ, ಇವ್ರು ನೀರು ಹಾಕಿದ್ರು ನೋಡಿ. ಮತ್ತೆ ಕೆಲಸ ಚಾಲು ಆತು ನೋಡಿ ಚಿನ್ನುಂದಿ. ಇಲ್ಲ ತ್ರೀ ತರ್ಟಿ ಆಗದ. ನಿದ್ದೆ ಅಂತೂ ಬರ್ತಾ ಇದೆ ನನಗೆ. ಬೆಳಿಗ್ಗೆ ಬೇಗ ಎದ್ದಿದ್ದೀನಿ ನಾನು. ಈಗ ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಇದ್ದೀನಿ. ನೋಡೋಣ ಬಾಬು ಬರ್ತಾನೋ ಏನು ಗೊತ್ತಿಲ್ಲ. ಅವಂದು ಟೈಮಿಂಗ್ ಅಂತೂ ಇದೈತಿ, ಬೆಳಿಗ್ಗೆ ಬರ್ತಾನ ಇಲ್ಲಾಂದ್ರೆ ಈ ಮಧ್ಯಾಹ್ನ ಈಗ ಮಲ್ಕೋ ಟೈಮ್ದಾಗ ಬರ್ತಾನ. ಒಂದು ಸ್ವಲ್ಪ ರೆಸ್ಟ್ ಮಾಡಿ ಹೇಳ್ತೀನಿ. ಮತ್ತು ನಂಗೆ ಕೆಲಸಗಳು ಮಾಡ್ಕೊಳ್ಳೋದವ. ಅಪ್ಪನ ನೈಟ್ ಡ್ಯೂಟಿ ಮುಗಿಸ್ಕೊಂಡು ಅಪ್ಪು ಇವತ್ತು ಪಾಪ ನಿನ್ನೆ ಹೋಗಿದ್ದಾನ, ಇವತ್ತು ಸಾಯಂಕಾಲ ಬರೋವಿದ್ದಾನ. ಅವನು ಸ್ವಲ್ಪ ಏನಾದರೂ ಊಟಕ್ಕೆ ಮಾಡಿ ಊಟ ಕೊಟ್ಟು ಅವನಿಗೆ, ಮತ್ತು ಅವನಿಗೂ ಮಲಗಬೇಕು. ಅವನು ಪಾಪ ನಿದ್ದೆ ಆಗಿಲ್ಲ ಅವಂದ. ಸಮೂನು ಬರ್ತಾಳ, ಅವಳು ಹೇಳಿದಾಳ ಬೇಡ ಮಾಡ್ಬೇಕಂತ. ನಿನ್ನೆ ಹೇಳಬೇಕಾಗಿತ್ತು ಅವಳಿಗೆ, ನಿನ್ನೆ ಮಾಡೋಕ್ಕಾಗಿರ್ಲಿಲ್ಲ. ಇವತ್ತು ಅವಳಿಗೆಲ್ಲ ಹುಣಸೆಹಣ್ಣು ಎಲ್ಲ ನೆನೆಸಿ ರೆಡಿ ಮಾಡಿ ನೆನಪು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅವಳಿಗೂ ಬೇಳೆ ಮಾಡೋಣ ಅಂತ ಅಂದು ಅಂದ್ಕೊಂಡಿದ್ದೀನಿ. ಎಷ್ಟಾಗ್ತದೆ ಅಷ್ಟು ಒಂದು ಹತ್ತು ನಿಮಿಷ ಮಲ್ಕೊಂಡು ರಿಲ್ಯಾಕ್ಸ್ ಮಾಡಿ ಮತ್ತು ನನ್ನ ಡ್ಯೂಟಿನ ಸ್ಟಾರ್ಟ್ ಮಾಡ್ತೀನಿ. ನೀವು ರೆಸ್ಟ್ ಮಾಡಿ ಒಂದು ಸ್ವಲ್ಪ ಆರಾಮಾಗಿ ನಿದ್ದೆ ಮಾಡಿ, ನಿಮ್ಮ ಚಿಂತೆಗಳನ್ನೆಲ್ಲ ಸೈಡಿಗೆ ಇಡ್ರಿ. ಮತ್ತು ಕಣ್ಣು ತುಂಬ ನಿದ್ದೆ ಮಾಡಿ ಮತ್ತೆ ಹೇಳ್ರಿ ಬೇಗ. ಮತ್ತು ನಂದೆಲ್ಲ ಲಾಗೆಲ್ಲ ನೋಡಬೇಕಲ್ಲ, ನನಗೆಲ್ಲ ನೀವು ಆಶೀರ್ವಾದ ಮಾಡಬೇಕಲ್ಲ. ಆಯ್ತು ನೋಡಿ ಅಭಿಮಾನಿಗಳೇ, ಸಾಯಂಕಾಲ ಐದು ಗಂಟೆ ಆಯಿತು. ಸ್ವಲ್ಪ ಮಲ್ಕೊಂಡಿದ್ದೆ, ಸ್ವಲ್ಪ ಎಡಿಟಿಂಗ್ ಮಾಡಿದೆ. ಈಗ ಯಾರ್ಯಾರು ಬರ್ತಾರೆ ನೋಡೋಣ. ಹಾಗೇ ಬಿಡ್ತದ, ಏನು ಮಾಡೋಕ್ಕಾಗಲ್ಲ. ಇವ್ರು ಬರೋಕ್ಕಿಂತ ಮೊದ್ಲು ಶಿಸ್ತಿನ ಸಿಪಾಯಿಗಳು ಎಲ್ಲರೂ ಆಗ್ಬಿಟ್ಟಾರ ಮನೆ ಒಳಗೆ. ಪಟ್ ಪಟ್ ವಿಡಿಯೋ ಮುಗಿಸ್ಕೊಳಕ್ಕಾಗಲ್ಲ ನಿನಗೆ, ಮೊದಲೇ ಎಡಿಟಿಂಗ್ ಮಾಡಿ ಇಡೋಕ್ಕಾಗಲ್ಲ, ಈಗ ನಾವು ಬಂದ್ಮೇಲೆ ಸ್ಟಾರ್ಟ್ ಮಾಡಿ ಅದು ಇದು ಅಂತ ಹುಡುಗರ್ದು ಗಲಾಟೆ. ಚಿನ್ನೊಂದು ರಾತ್ರಿ ಅವ್ರದ್ದು ಜೋರು ಟಯರ್ಡಾಗಿ ಬಂದಿರ್ತಾರೆ, ಅವ್ರ ನಿದ್ದೆ, ಅವ್ರ ಊಟ, ಅವ್ರ ಕೆಲಸಗಳು, ಅವ್ರ ಬೆನ್ನು ಹತ್ತೋದ ಅದು ಗಲಾಟೆ.
ಗೊತ್ತದ ನಿಮಗೆ, ನಿಮಗೆ ಗೊತ್ತದ ಮನೆಯೊಳಗೆ ನೀವು ಎಲ್ಲರೂ ಈ ರೀತಿ ಎಲ್ಲ ಫೇಸ್ ಮಾಡಿರ್ತೀರ. ಅದಕ್ಕೆ ನಾನು ಈಗ ಆಮೇಲೆ ಚಾಯ್ನೂ ಮಾಡ್ಕೊಳಲ್ಲ, ಏನಿಲ್ಲ. ಮೊದಲು ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿಬಿಡ್ತೀನಿ, ಆಮೇಲೆ ನಿಮ್ಗೆ ಸಿಗ್ತೀನಿ. ಮೊಟ್ಟೆ ಬಾಯ್ಲ್ ಮಾಡ್ಲಿಕ್ಕೆ ಇಟ್ಟಿದ್ದೀನಿ, ಬೇಳೆ ರೆಡಿ ಆಗ್ತಾ ಇದೆ. ಹುಣಸೆಹಣ್ಣಿನ ನೀರು ಎಲ್ಲ ರೆಡಿ ಮಾಡಿ ಇದ್ರೊಳಗೆ ಹಾಕಿದ್ದೀನಿ ಈಗ. ಮತ್ತು ಅವಳಿಗೆ ಬೇಳೆ ಮಾಡೋದಿದೆ. ಯಾಕೋ ಲೇಟ್ ಆಯಿತು ಪಾಪ ಬರ್ಲಿಕ್ಕೆ. ನಂದು ಚಾಯ್ ರೆಡಿ ಆಗಿದೆ ಅಲ್ಲೇ. ಮತ್ತು ಅಪ್ಪು ಸ್ವಲ್ಪ ಚಿಕನ್ ಸಾರು ಇದೆ. ಆಮೇಲೆ ಮೊಟ್ಟೆ ಬಾಯ್ಲ್ ಮಾಡಿ ರೆಡಿ ಮಾಡಿದ್ದೀನಿ. ಅವಂಗ ಬಂದಮೇಲೆ ಸ್ವಲ್ಪ ಏನು ತಿಂತಾನೆ ನೋಡೋಣ. ಅವ್ಗೆ ಊಟಕ್ಕೆ ಕೊಟ್ಟ ಬೇಗ ಮಲ್ಕೊ ಅಂತ ಹೇಳ್ತೀನಿ. ಸಿಕ್ಸ್ ಆಯಿತು, ಇನ್ನೂ ಬಂದಿಲ್ಲ ನಮ್ಮ ಮಕ್ಕಳು. ಬಿಸ್ಕಿಟ್ ಇಷ್ಟ ಆಗ್ತದಂತೇಳಿ ಮೊನ್ನೆ ಸ್ವಲ್ಪ ತಿಂದು ಇಟ್ಟಿದ್ದೆ ಇಲ್ಲಿ ಒಂದು ಅರ್ಧ ಪ್ಯಾಕೆಟ, ಅದು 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 ತೊಗೊಂಡು ತಿಂತೀನಿ. ಮತ್ತು ಎಲ್ಲ ತುಂಬ ಖಾರಿ ಮತ್ತು ಟೋಸ್ಟು ಅದು ಇದು ಎಲ್ಲ ತೊಗೊಂಬಂದಿದ್ದಾರೆ ಎಷ್ಟೊಂದೆಲ್ಲ. ಇನ್ನು ಹುಡ್ಗರು ಬರೋ ಟೈಮ್ ಇದೆ, ಚಿನ್ನು ಬರೋ ತನಕ ಅಂದ್ರೆ ನಾನು ಸ್ವಲ್ಪ ತಿಂದು ಗಟ್ಟಿಯಾಗಿ ಕೊಡಬೇಕು ಅವ್ರ ಜೊತೆ ಕುಸ್ತಿ ಆಡೋಕೆ. ಯಾಕಂದ್ರೆ ಭಾಳ ಜೋರದಾರ ಅವರು, ಏನು ಹೇಳೋದೇನಿಲ್ಲ. ಆಯ್ತು ನೋಡಿ, ಟೈಮ್ ಸೆವೆನ್. ಎಷ್ಟು ಗಡಿಬಿಡಿ ಅದಾರ ನೋಡಿ. ನಾ ಇವತ್ತು ನೀರು ಚಾಲು ಮಾಡಿ ಹೋಗಿದ್ದೆ ಜಿಮ್ಮಿಗೆ ಹೋಗ್ಬೇಕಾದ್ರೆ.
ಬಿಸಿನೀರ್ ಬಟನ್ ಹಂಗ.
ಅಲ್ಲ ಬೋರ್ ಹ್ಞೂ ಎಲ್ಲ ಬದ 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 ಎಲ್ಲ ನೀರು ಬದ ಬದ. ಮತ್ತು ಅವಾಗ ಕರೆಂಟ್ ಹೋಗಿತ್ತು, ಮತ್ತು ಜಿಮ್ ಒಳಗೂ ಕರೆಂಟ್ ಹೋಗಿತ್ತು. ಆಮೇಲೆ ಭಾಳ ತನಕಲ್ಲೇ ಕರೆಂಟ್ ಬಂತ. ಒಂದು ಅರ್ಧ ಗಂಟೆ ನೀರು ಹೋಗೈತೆ ನಾವು ಫುಲ್ಲ. ನೋಡ್ದಿ ಹಿಂಗಾತ್ ನೋಡಿ ಇವತ್ತು ನನ್ನ ಕೈಯಿಂದ. ಈಗ ಅಪ್ಪು ಬಂದಿಲ್ಲ. ನಾ ಇವತ್ತು ಅನ್ಕೊಂಡಿದ್ದೆ ರೋಗಿ ಬಯಸಿದ್ದು ಹಾಲವನ್ನ, ವೈದ್ಯ ಹೇಳಿದ್ದು ಹಾಲವನ್ನ, ಚೌಳಿ ಯಾಕೆ ತಗೊಂಬಂದಿಲ್ಲಪ್ಪ ಅಂತ ಹೇಳಿ. ಮತ್ತೆ ಹೆಂಗೆ ಗೊತ್ತಾಗ್ತದೆ ಚಿನ್ನುಗ? ನನಗೆ ಅದ ಇನ್ನೂರ್ಗೂ ಅದ ತಿಳಿದಿಲ್ಲ. ನನ್ನ ನಾ ಮನಸ್ಸೊಳಗೆ ಅನ್ಕೊಂಡಿದ್ದ ಅವ್ರಿಗೆ ಹೆಂಗೆ ತಿಳಿತದ? ನಿಮ್ಮ ಮನೆಯೊಳಗೂ ಹಿಂಗನ, ನಿಮ್ಮ ಮನೆಯೊಳಗೂ ನಿಮ್ಮ ಮಾತು ಅವ್ರಿಗೆ ತಿಳಿತದನ ಹೇಳಿ ನನಗೆ. ಬಂದ ತಕ್ಷಣ ಮತ್ತೆ ಶುರು ಆತು ನಿಮ್ಮ ಕೆಲಸ. ಸ್ವಲ್ಪ ಏನಾದರೂ ನೀರು ಕುಡೀರಿ, ಒಂದು ಸ್ವಲ್ಪ ಏನಾದರೂ ತಿನ್ರಿ, ಆಮೇಲೆಲ್ಲ ಸ್ವಲ್ಪ ಆರಾಮ್ ಮಾಡ್ರಿ ಅಂತ. ಅದು ಎಲ್ಲಿ ಅರ್ಜೆಂಟ್ ಹೋಗ್ತದ ಕೆಲಸ. ಅಂದ್ರೆ ಭಾಳ ಇಷ್ಟ ಅವಳಿಗೆ ಮನೆಯೊಳಗೆ. ಶಾಂಭು ಭಾಳ ಇಷ್ಟ ಬೇಡ ಅಂದ್ರೆ. ಮತ್ತು ಇಲ್ಲಿ ಟೈಮ್ ಸೆವೆನ್ ತರ್ಟಿ ಆಗೈತಿ. ಚಿನ್ನು ಸ್ವಲ್ಪ ತಿನ್ನಕ್ಕೆ ಕೊಟ್ಟೇನಿ ದಾಳಂಬ್ರಿ ಹಣ್ಣು ಮತ್ತು ಪೇರು ತಿಂತಾ ಇದ್ದಾರೆ ಅವ್ರು, ಭಾಳ ಇಷ್ಟ. ನಾನು ಇಲ್ಲಿ ನೋಡಿ ಕಚ್ಚಾ ಪೇರು ನಂಗೆ ಭಾಳ ಇಷ್ಟ ಆಗ್ತೈತಿ. ಹಿಂಗೆ ಮಾಡ್ಕೊಂಡು ಒಡ್ಕೊಂಡು ತೊಗೊಂಬಂದಿದ್ದೀನಿ. ನಾನು ಪೇರು ಇಷ್ಟಪಟ್ಟು ತಿಂತೀನಿ. ಚಿನ್ನು ಸಲುವಾಗಿ ಆಮ್ಲೆಟ್ ರೆಡಿ ಆಗ್ತಾಯಿದೆ. ಮತ್ತು ಪಟ್ಲಿ ಪಲ್ಯ, ಮಟ್ಕಿ ಪಲ್ಯ ಅದ, ಮತ್ತು ಬೆಳಿಗ್ಗೆ ಮಾಡಿದ್ದು ಅದೊಂದು ಸ್ವಲ್ಪ ಕೊಡು, ಮತ್ತು ಆಮ್ಲೆಟು ಸ್ವಲ್ಪ ಕೊಡು ಅಂತ ಹೇಳಿದಾರೆ. ಬೇಳೆ ಸ್ವಲ್ಪ ತಿಂದ ಇಷ್ಟು ಉಳ್ಸಿದ ನೋಡಿ. ಅವಂಗೂ ಇರಲಿಲ್ಲ ಅಮ್ಮ ತಿಂತಾನಂತ ಹೇಳಿ ಅದಕ್ಕೆ ಅವ್ನಿಗೆ ಇಟ್ಟಾಳ. ಹಿಂಗೆ ಮಾಡ್ತಾ ನೋಡಿ, ಏನು ಮಾಡ್ತೀರಾ? ಅಣ್ಣ ತಂಗಿ ಪ್ರೀತಿ ಅಂದ್ರೆ ಒಬ್ರಿಗೊಬ್ರು ಬಿಟ್ಟು ಇರದೇ ಇರೋ ಪ್ರೀತಿ ಇರ್ತದ ಅದು. ಇಲ್ಲಿ ಊಟಕ್ಕೆ ಬರ್ತೀನಿ ಇಲ್ಲಿಗ. ಏನು ಅನ್ನ ಬಂದ್ಮೇಲೆ ಊಟಕ್ಕೆ ಬರಾಕಿದಿ? ನಿಂದು ಭಾಳ ಅವ ಇಲ್ಲಾಗಿತ್ತಂದ್ರೆ ಮನ್ಯಾಗ ಸಮಾಧಾನಲೆ ಇರೋದು ಗೊತ್ತಾಗಲ್ಲ. ಬರೀ ಕಣ್ ಮುಂದೆ ಕಾಣಿಸ್ಬೇಕಂತ ಯಾವಾಗಲೂ. ಹಿಂಗಾದ್ರೆ ಹೆಂಗೆ? ಒಂದು ಪಿ ಜಿಗೆ ಹೆಂಗೆ ಕಳ್ಸಿಕೊಡಾಕೆ ಅವಂಗ?
हा पो.
हा बा बा.
ಈಗ ಹೆಂಗೆ ಒದ್ರಾತ ನೋಡಿ, ಹ್ಞೂ ಮಾಡಿ. ಈಗೆಲ್ಲ ಡಿಸ್ಕಸ್ ಮಾಡಕ್ಕೆ ಈಗ ಬಂದಮೇಲೆ ಒಂದು ತಾಸು ಮಟ ಹಿಂಗಿರ್ತದೆ ನೋಡಿ. ರೊಟ್ಟಿ ಆಮ್ಲೆಟ ತಿಂತಾ ಇದ್ದಾರೆ. ನಾನು ರೊಟ್ಟಿ ತೊಗೊಂಡು ಕೂತೇನಿ ಇಲ್ಲಿ ಮಟ್ಗೆ ಉಸಳೆ. ಅಪ್ಪು ಬಂದು ನೋಡಿ, ಒಂಬತ್ತು ಗಂಟೆ ಆಯ್ತು. ಶಂಭ ಬಾಲ ತಯಾರು. ಏನಪ್ಪ, ರಾತ್ರಿ ಎಲ್ಲ ನಿದ್ದೆ ಇಲ್ಲ, ನೈಟ್ ಡ್ಯೂಟಿ ಮುಗಿಸ್ಕೊಂಡು ಮುಖ ಹೆಂಗೆ ಆಗೈತೆ ನೋಡಿ. ಭಾಳ ದಿನ ಆದ್ಮೇಲೆ ಚಿನ್ನು ವಾಕಿಂಗ್ ಮಾಡ್ತಾ ಇದ್ದಾರೆ.
ಎಲ್ಲ ಹೊರಗಿರ್ಲಿ.
ರೀ. ಹ್ಞೂ, ಆದರೂ ಮಲ್ಕೊಬರಿಲ್ಲ, ಟಯರ್ಡ್ ಆಗಿಲ್ಲ ನಿಮ್ಮ. ಗುಗ್ಗು ಮಕ್ಕೊಂಡ ನೋಡಿ. ಅಪ್ಪುನು ಇನ್ನೂ ಬಂದಿಲ್ಲ. ಕೆಳಗಡೆ ಸ್ನಾನ ಮಾ ಸ್ನಾನ ಮಾಡ್ಲಿಕ್ಕೆ ಹೋಗಿದ್ದಾನೆ. ಎಷ್ಟು ಗಂಟೆಗೆ ಬರ್ತಾನೆ ಗೊತ್ತಿಲ್ಲ. ನಂಗಂತೂ ನಿದ್ದೆ ಬರ್ತಾ ಇದೆ. ಫುಲ್ ಊಟನೂ ಆಗೈತೆ ಈಗ. ಊಟ ಐತೇನಿಲ್ಲ ಇನ್ನೂ. ಊಟ ಆಗಿಲ್ಲ ಅಂದ್ರೆ ಊಟ ಮಾಡಿರಿ. ನಿಮ್ಮ ಏನು ಚಿಂತೆಗಳು ಅದಾವಲ್ಲ, ಒಂದು ಸೈಡ್ ಬದಿಗಿಡ್ರಿ, ಆರಾಮಾಗಿ ಊಟ ಮಾಡಿ. ನಮಗೆ ಅನ್ನ ಸಿಕ್ಕೈತೆ ಅಂದ್ರೆ ನಾವು ಭಾಳ ಪುಣ್ಯವಂತರು ಇದ್ದೀವಿ. ಭಾಳ ಕಷ್ಟಪಟ್ಟು ಸಿಕ್ಕಿರ್ತದೆ. ಎಷ್ಟೋ ಜನ ಊಟ ಇಲ್ಲದೆ ಉಪವಾಸ ಮಲ್ಕೊಂಡಿರ್ತಾರೆ ಪಾಪ. ಆ ಉಪವಾಸ ಮಲ್ಕೊಂಡಿರ್ತಾರಲ್ಲ, ಅದ್ರ ಕಷ್ಟ ಭಾಳ ಅಂದ್ರೆ ಭಾಳ ಇದಿದೆ. ಮತ್ತು ಈಗ ನನಗೆ ಗೊತ್ತಾಗದ ನೀವು ವಿಡಿಯೋ ನೋಡ್ಕೊಂಬಂದಿದ್ದೀರಾ ಅಂತ, ಇಷ್ಟ ಆಗೈತಿ ಅಂತ ನಂಗೆ ಗೊತ್ತಾಗದ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡ್ರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಭಾಳಷ್ಟು ಧನ್ಯವಾದ. ನಿಮಗೆ ಕಿರಿಕಿರಿ ಮಾಡಿ ಸಲುವಾಗಿ, ನನ್ನ ವಟ ವಟ ಸಹನ ಮಾಡಿ ಸಲುವಾಗಿ, ಮತ್ತು ನಿಮ್ಮ ಜೊತೆ ಬಹಳಷ್ಟು ಮಾತಾಡಿ ಸಲುವಾಗಿ ನಾನು ಧನ್ಯವಾದ ಹೇಳ್ತೀನಿ. ಮತ್ತು ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತು ಏನು ಹೇಳಿದ್ದೀನಿ ನಾನು, ಈ ಕ್ಷಣ ನಿಮ್ದದ, ಎಷ್ಟು ಆಗ್ತದ ಅಷ್ಟು ಪ್ರೀತಿಯಿಂದಿರಿ, ಎಂಜಾಯ್ ಮಾಡಿರಿ. ಯಾರು ನಿಮ್ಮ ಜೊತೆ ಇರ್ತಾರಲ್ಲ ಅವ್ರ ಜೊತೆನೂ ಖುಷಿಯಿಂದ ಇರ್ರಿ, ಪ್ರೀತಿಯಿಂದ ಇರ್ರಿ. ಯಾವ ಕ್ಷಣ ಏನಂತ ಗೊತ್ತಿಲ್ಲ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು ಅಂತ ಒಂದು ಟೈಮ್ ನಮ್ಮದು ಬರ್ತದೆ. ಆ ಕಾಲ ಬರೋ ತನಕ ಕಾಯೋಣ. ಈಗ ಯಾರ ಜೊತೆ ಇರ್ತಾರಲ್ಲ ಅವ್ರ ಜೊತೆ ಪ್ರೀತಿಯಿಂದ ಇರೋಣ.